ಅದು ಪೂರ್ತಿಯಾಗಿ ಅಭಿವೃದ್ಧಿ ಹೊಂದಿದ ನಗರವಲ್ಲ, ಅಭಿವೃದ್ಧಿಯಾದ ನಗರ ಕೂಡ ಅಲ್ಲ. ಸಮಯಕ್ಕೆ ತಕ್ಕ ಹಾಗೆ ಅಭಿವೃದ್ಧಿ ಹೊಂದುತ್ತಾ ಇದ್ದ ನಗರ. ಅಲ್ಲಿ ಒಳ್ಳೆ ಬೀದಿಯಲ್ಲಿ ಒಳ್ಳೆ ವ್ಯಾಪಾರವಾಗುವ ಸೆಂಟರ್ ಹತ್ರ ಒಂದು ದೊಡ್ಡ ಬಂಗ್ಲೆ ಇತ್ತು. ಅದ್ರ ಮೇಲೆ ಇರ್ಲಿಕ್ಕೆ ಮನೆ, ಕೆಳಗೆ ಒಂದು ಸಣ್ಣದಾದ ಅಂಗಡಿ ಇತ್ತು. ಆ ಮನೆ ಓನರ್ ಹೆಸರು ಕಾಮಾಕ್ಷಿ ದೇವಿ. ಅವರಿಗೆ ಇಬ್ಬರು ಗಂಡು ಮಕ್ಕಳು, ಮುರಳೀಕೃಷ್ಣ ಮತ್ತು ಬಾಲಕೃಷ್ಣ. ಅಮ್ಮ, ನಮ್ಮ ಅಂಗಡಿಯಲ್ಲಿ ಗೋಧಿ ಹುಡಿ ಖಾಲಿಯಾಗಿದೆ, ಎಲ್ಲಿಂದ ತಗೊಂಬರೋದು? ನಾಳೆ ಜನಾರ್ದನ ರೆಡ್ಡಿ ಹತ್ರ ಹೋಗಿ ಒಂದ್ ಲೋಡ್ ಗೋಧಿ ಹುಡಿ ತಗೊಂಬಾ. ಸರಿ ಅಮ್ಮ. ಹಾಗೇನೆ ಎರಡು ಕೆಜಿ ಬೇಳೆ ತಗೊಂಡ್ರೆ ಎರಡು ಪೆನ್ನು ಫ್ರೀ, ಒಂದು ಕೆಜಿ ಬೇಳೆ ತಗೊಂಡ್ರೆ ಒಂದು ಸೋಪು ಫ್ರೀ. ಹೀಗೆ ಒಂದು ಆಫರನ್ನು ಹಾಕೋಣ, ಆವಾಗ ತುಂಬಾ ಕಸ್ಟಮರ್ ಬರ್ತಾರೆ, ಒಳ್ಳೆ ವ್ಯಾಪಾರ ಕೂಡ ಆಗುತ್ತೆ. ಸರಿಯಮ್ಮ, ಒಳ್ಳೆ ಐಡಿಯಾ. ಹೀಗೆ ಕಾಮಾಕ್ಷಿ ಹೇಳುವ ಮಾತನ್ನು ಮಕ್ಕಳು ಚಾಚು ತಪ್ಪದೆ ಪಾಲನೆ ಮಾಡ್ತಿದ್ರು. ಹೀಗೆ ಕಾಮಾಕ್ಷಿ ಅಮ್ಮನ ಮಾತಿನಂತೆ ಮಕ್ಕಳ ದುಡಿಮೆಯಿಂದ ಅಂಗಡಿಯಲ್ಲಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಬಾಲಾ, ನಮ್ಮ ವ್ಯಾನ್ನ ತಗೊಂಡೋಗಿ ಗಾಂಧಿ ಬಡಾವಣೆಯಲ್ಲಿರುವ ನಮ್ಮ ಅಂಗಡಿಗೆ ವಸ್ತುಗಳನ್ನ ಕೊಟ್ಟು ಬಾ. ಹೀಗೆ ಸಣ್ಣ ಮಗನಿಗೆ ಇನ್ನೊಂದು ಕೆಲಸ ಹೇಳಿದ್ರು. ಸಣ್ಣ ಮಗ ಕೂಡ ತಾಯಿಯ ಮಾತಿಗೆ ಚಾಚು ತಪ್ಪದೆ ತಾಯಿ ಹೇಳಿದ ಕೆಲಸವನ್ನು ಮಾಡಿದ. ಹೀಗಿರುವಾಗ ಒಂದು ದಿನ ಮುರಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಕಾಮಾಕ್ಷಿ ಅಲ್ಲಿಗೆ ಬಂದ್ಲು. ಏನಮ್ಮ ಇಲ್ಲಿಗ್ ಬಂದಿದ್ದೀರಾ? ಇವತ್ತು ನಿನ್ಗೆ ಹುಡ್ಗಿ ನೋಡಕ್ಕೆ ಹೋಗ್ಬೇಕಪ್ಪ, ಬಾ ಹೋಗೋಣ. ಹುಡ್ಗಿ ನೋಡಕ್ಕೆ ಹೋಗ್ಬೇಕಾ? ಹೀಗೆ ಆಶ್ಚರ್ಯದಿಂದ ಕೇಳಿದ. ಹೌದಪ್ಪ, ಕೃಷ್ಣರಾವ್ ಅವರ ಮಗಳು ಇದ್ದಾಳೆ ಅಂತ ಪುರೋಹಿತರು ಹೇಳಿದ್ರು. ಒಳ್ಳೆ ಸಂಬಂಧ, ಒಳ್ಳೆ ಶ್ರೀಮಂತರು ಕೂಡ. ನೀವು ಹೋಗಿ ನೋಡಿ ಬನ್ನಿಮ್ಮ. ಮದ್ವೆ ಆಗೋದು ನೀನಾ ನಾನಾ? ಇದ್ರಲ್ಲಿ ಏನಮ್ಮ ಇದೆ, ನಿಮಗೆ ಇಷ್ಟ ಆದ್ರೆ ನನಗೆ ಇಷ್ಟ ಆದಾಗೆ. ಹೀಗೆ ದೊಡ್ಡ ಮಗ ಜವಾಬ್ದಾರಿಯನ್ನು ತಾಯಿಯ ಮೇಲೇನೆ ಹಾಕಿದ. ಆ ಮಾತಿಗೆ ಕಾಮಾಕ್ಷಿ ಗರ್ವದಿಂದ ನಗುತ್ತಾ ಹೋದ್ರು. ಕಾಮಾಕ್ಷಿ ಅಕ್ಕಿ ವ್ಯಾಪಾರ ಮಾಡುವ ಕೃಷ್ಣರಾವ್ ಮನೆಗೆ ಹೋದ್ರು. ತುಂಬಾ ಚೆನ್ನಾಗಿರುವ ರಾಧಿಕನನ್ನು ನೋಡಿದ್ಲು. ಅವಳಿಗೆ ಇಷ್ಟವಾಗಿ ಎಲ್ಲರ ಸಮ್ಮುಖದಿಂದ ಇಬ್ಬರಿಗೂ ಮದ್ವೆ ಮಾಡಿಸಿದ್ರು. ರಾಧಿಕಾ ತನ್ನ ಅತ್ತೆ ಮನೆಗೆ ಬರುವಾಗ ಚಿನ್ನದ ಒಲೆಯನ್ನು ತಂದ್ಲು. ಅದನ್ನು ನೋಡಿದ ತಕ್ಷಣ ಕಾಮಾಕ್ಷಿಯಮ್ಮ ತುಂಬಾನೇ ಸಂತೋಷದಿಂದ ಮೈಮರೆತು ಹೋದ್ರು. ಅಬ್ಬಾ, ಈ ಚಿನ್ನದ ಒಲೆ ತುಂಬಾ ಚೆನ್ನಾಗಿದೆ. ಹೀಗೆ ಚಿನ್ನದ ಒಲೆಯನ್ನು ಮನೆಗೆ ಬರುವ ಎಲ್ಲರಿಗೂ ತೋರಿಸ್ತಿದ್ರು. ಇದು ನನ್ ಸೊಸೆ ತಂದಿದ್ದು. ಹೀಗೆ ಬಂದವರಿಗೆ ಕೇಳಿದವರಿಗೆ ಎಲ್ರಿಗೂ ಹೇಳ್ತಿದ್ರು. ಆ ಚಿನ್ನದ ಒಲೆಯ ಕಾರಣ ಕಾಮಾಕ್ಷಿಯಮ್ಮನಿಗೆ ದೊಡ್ಡ ಸೊಸೆಯಂದ್ರೆ ತುಂಬಾನೇ ಇಷ್ಟ ಆಗಿತ್ತು. ಹೀಗಿರುವಾಗ ಸ್ವಲ್ಪ ದಿನಗಳ ನಂತರ ಬಾಲಕೃಷ್ಣ ತನ್ನ ತಾಯಿಯ ಬಳಿ ಬಂದ. ತಾಯಿ ಸೋಫಾ ಮೇಲೆ ಕೂತಿದ್ದಾಗ ನಿಧಾನವಾಗಿ ಬಾಲಕೃಷ್ಣ ಬಂದು ಹತ್ತಿರ ಕೂತು, ಅಮ್ಮ. ಏನಪ್ಪಾ? ನಿಮ್ ಜೊತೆ ಒಂದ್ ವಿಷಯನ ಹೇಳ್ಬೇಕು. ಏನೋ ಅದು? ನೀವು ಕೋಪ ಮಾಡ್ಕೋಬಾರ್ದು. ನಾನ್ ಯಾಕೋ ನಿನ್ಮೇಲೆ ಕೋಪ ಪಡ್ತೀನಿ, ವಿಷಯ ಏನು ಅಂತ ಹೇಳು. ಅದು ಅದು ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಮ್ಮ. ಸ್ವಲ್ಪ ತಡವಡಿಸುತ್ತಾ ವಿಷಯವನ್ನು ಹೇಳಿದ. ಕಾಮಾಕ್ಷಿ ಸ್ವಲ್ಪ ಕೋಪಪಟ್ರು ಮತ್ತೆ ಪುನಃ ತನ್ನ ಮಗನನ್ನು ನೋಡಿದ್ರು. ಹಾಗೆ ಕೋಪದಿಂದ ನೋಡ್ಬೇಡಿಯಮ್ಮ, ಹುಡುಗಿ ತುಂಬಾ ಒಳ್ಳೆಯವಳು, ನೀವು ನನ್ನ ಮಾತು ಕೇಳ್ತೀರಾ ಅಂತ ಮಾತು ಕೊಟ್ಟಿದ್ದೀನಿ. ಯಾರೋ ಆ ಹುಡುಗಿ? ಗಾಂಧಿ ಬಡಾವಣೆಯಲ್ಲಿ ಒಂದು ಸಣ್ಣ ದಿನಸಿ ಅಂಗಡಿ ಇದೆ ಅಲ್ವಾ, ಅವರ ಮಗಳಾದ ಶ್ರೀಲೇಖ. ಹೀಗೆ ಹುಡುಗಿಯ ಬಗ್ಗೆ ಪೂರ್ತಿ ವಿವರವನ್ನು ಹೇಳಿದ. ಅವ್ರ ಅಂಗಡಿಯಲ್ಲಿ ಒಂದ್ ದಿನಕ್ಕೆ ನೂರೈವತ್ತು ರೂಪಾಯಿ ಕೂಡ ವ್ಯಾಪಾರ ಆಗಲ್ಲ ಕಣೋ. ನಮ್ಮ ಅಂತಸ್ತಿಗೆ ಅವರು ಸರಿಯಾಗ್ತಾರ? ನಮ್ಮ ಅಂತಸ್ತಿಗೆ ಅವರು ಸರಿಯಾಗಲ್ಲ. ನಾನು ಹಣ ನೋಡಿ ಪ್ರೀತಿ ಮಾಡಿಲ್ಲಮ್ಮ, ಮನಸ್ಸು ನೋಡಿನೇ ಪ್ರೀತಿ ಮಾಡಿದ್ದು. ನಾನು ಆ ಹುಡುಗಿಯ ಪ್ರೀತಿಗೆ ನನ್ನ ಮನಸ್ಸನ್ನು ಕೊಟ್ಟಿದ್ದೀನಿ. ಮನಸ್ಸು ಮನಸ್ಸು ನೋಡೋದು ನಿಮ್ಮಂತಹ ಸಣ್ಣ ಮಕ್ಕಳು, ನಾವು ದೊಡ್ಡವರಲ್ವಾ, ನಮಗೆ ಹಣ, ಆಸ್ತಿ, ಅಂತಸ್ತು ಇವೇ ಬೇಕಾಗಿರೋದು. ಅದು ಇದ್ರೇನೆ ಸಂಬಂಧ ನೋಡಕ್ಕಾಗೋದು. ಅದಲ್ಲಮ್ಮ, ಪ್ಲೀಸ್ ಅಮ್ಮ, ಒಪ್ಕೊಳ್ಳಿ, ನಿಮಗೆ ಒಂದೊಳ್ಳೆ ಸೊಸೆ ಸಿಗ್ತಾಳೆ. ಕೆ ಒಂದೇ ಕಾಲಲ್ಲಿ ನಿಂತಿದ್ದ. ಹೀಗೆ ಮಗ ತುಂಬಾ ಹಠ ಮಾಡುವ ಕಾರಣ ಕಾಮಾಕ್ಷಮ್ಮ ಕೂಡ ಒಪ್ಪಿಕೊಂಡ್ರು. ಹುಡುಗ ಹಾಗೂ ಅವನ ಮನೆ ತುಂಬಾ ಒಳ್ಳೆ ಸಂಬಂಧ ಆದ ಕಾರಣ ಶ್ರೀಲೇಖ ತಂದೆ ತಾಯಿ ಕೂಡ ಒಪ್ಪಿಕೊಂಡು ಅವರಿಬ್ಬರಿಗೆ ಮದುವೆಯನ್ನು ಮಾಡಿದ್ರು. ಶ್ರೀಲೇಖ ಮನೆಗೆ ಬಂದ ತಕ್ಷಣ ಕಾಮಾಕ್ಷಿಯಮ್ಮ ಚಿನ್ನದ ಒಲೆ ಹತ್ರ ಕರ್ಕೊಂಡೋದ್ರು. ಅದನ್ನು ನೋಡಿದ ತಕ್ಷಣ ಶ್ರೀಲೇಖ ಆಶ್ಚರ್ಯಪಟ್ಲು. ಅತ್ತೆ, ಇದು ತುಂಬಾ ಚೆನ್ನಾಗಿದೆ ಹಾಗೆ ಹೇಳಿ ತುಂಬಾನೇ ಸಂತೋಷಪಟ್ಲು. ಇದು ದೊಡ್ಡ ಸೊಸೆ ತಂದಿದ್ದು, ನೀನ್ ಕೂಡ ಇದೇ ರೀತಿ ತರ್ಬೇಕಲ್ವಾ? ಆದ್ರೆ ಅತ್ತೆ, ಅದು ಬಂದು ನನ್ ಮನ್ಸಲ್ಲಿರೋದು ನಿನ್ಗೆ ಹೇಳಿದ್ದಮ್ಮ, ಆಮೇಲೆ ನಿನ್ನಿಷ್ಟ. ಹೀಗೆ ವಿಷಯವನ್ನು ಹೇಳಿ ಅಲ್ಲಿಂದ ಹೊರಟೋದ್ಲು. ಚಿಕ್ಕ ಸೊಸೆಗೆ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಹೀಗೆ ದಿನಗಳು ಕಳೀತಾ ಇತ್ತು. ತನ್ನ ತಂದೆಯ ಬಳಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಇದ್ದಕ್ಕಿದ್ದಂಗೆ ಚಿನ್ನದ ಒಲೆ ಅಂದ್ರೆ ಹೇಗಮ್ಮ, ಹಣಕ್ಕೆ ನಾನು ಏನ್ ಮಾಡೋದು? ಏನಾದ್ರೂ ಮಾಡಿ ತೆಗ್ದುಕೊಡಿಯಪ್ಪ, ಆ ಮನೆಯಲ್ಲಿ ನನಗೂ ನಿಮ್ಮ ಅಳಿಯಂದ್ರಿಗೂ ಗೌರವ ಇರೋದಿಲ್ಲ ಹಾಗೆ ಅಂತ ಹೇಳಿ ಹೊರಟೋದ್ಲು. ಮಗಳು ಅಷ್ಟು ದುಃಖದಿಂದ ಕೇಳುವಾಗ ತಂದೆಗೆ ಏನೂ ತೋಚಲಿಲ್ಲ. ಅದರಿಂದ ತಂದೆ ತುಂಬಾನೇ ದುಃಖಪಟ್ಟು ತನ್ನ ಅಂತಸ್ತಿಗೆ ತಕ್ಕ ಹಾಗೆ ಬೆಳ್ಳಿಯ ಒಲೆಯನ್ನು ಕೊಟ್ರು. ಶ್ರೀಲೇಖ ಅದನ್ನು ತೆಗೆದುಕೊಂಡು ಅತ್ತೆ ಮನೆಗೆ ಬಂದ್ಲು. ಅತ್ತೆ ಅದನ್ನು ನೋಡಿ ಸ್ವಲ್ಪ ಸಮಾಧಾನ ಪಟ್ಕೊಂಡ್ರು. ಸರಿಯಮ್ಮ, ಅಲ್ಲಿ ತೆಗ್ದಿಡು. ದೊಡ್ಡದಾಗಿ ಅದ್ರ ಬಗ್ಗೆ ಗಮನ ಕೊಡದೆ ಅಲ್ಲಿಂದ ಹೊರಟೋದ್ರು. ಅತ್ತೆ ಮುಖ ನೋಡಿ ಶ್ರೀಲೇಖ ತುಂಬಾನೇ ದುಃಖಪಟ್ಲು. ಆದ್ರೆ ಅತ್ತೆಯ ಮುಂದೆ ತೋರಿಸಲಿಲ್ಲ. ಅಂದಿನಿಂದ ಪಕ್ಷಪಾತವಾಯಿತು. ನೋಡಿ, ಈ ಚಿನ್ನದ ಒಲೆಯನ್ನು ದೊಡ್ಡ ಸೊಸೆ ತಂದಿದ್ದು. ಹೀಗೆ ಕಾಮಾಕ್ಷಿ ಬಂದವರ ಬಳಿ ತುಂಬಾ ಗರ್ವದಿಂದ ಹೇಳಿಕೊಂಡ್ಲು. ದೊಡ್ಡ ಸೊಸೆಯನ್ನು ಎಲ್ಲರ ಮುಂದೆ ಪರಿಚಯ ಮಾಡಿಸಿ ಹೊಗಳ್ತಾ ಇದ್ರು. ಆದರೆ ಸಣ್ಣ ಸೊಸೆ ತಂದಿರುವ ಬೆಳ್ಳಿಯ ಒಲೆಯ ಬಗ್ಗೆ ಯಾರ ಜೊತೆನೂ ತುಂಬಾ ಹೊಗಳಿಕೆ ಇರ್ಲಿಲ್ಲ. ಶ್ರೀಲೇಖ ಅದನ್ನು ನೋಡಿ ತುಂಬಾನೇ ದುಃಖಪಟ್ಲು. ವಿಷಯವನ್ನು ತನ್ನ ಗಂಡನ ಜೊತೆ ಕೂಡ ಹೇಳಲಿಲ್ಲ. ಹೀಗಿರುವಾಗ ಬಡ ಸೊಸೆ ಒಂದು ಕಡೆ ಕೂತ್ಕೊಂಡು ನೇಯ್ತಾ ಇರುವಾಗ ದೊಡ್ಡ ಸೊಸೆ ಅಲ್ಲಿಗೆ ಬಂದು, ಏನ್ ಮಾಡ್ಕೊಂಡ್ ಕೂತಿದೀಯಾ? ಇದು ನೆಯ್ಯದಕ್ಕ, ನನಗೆ ತುಂಬಾ ಇಷ್ಟ. ನಮ್ ತಂದೆ ಸಣ್ಣದಿರಿರುವಾಗ ಹೇಳಿಕೊಟ್ರು. ಆ ಇಂಥದೆಲ್ಲ ಸಣ್ಣ ವಯಸ್ಸಲ್ಲೇ ಕಲ್ತ್ಕೋಬೇಕಲ್ವಾ, ಇಲ್ಲದಿದ್ರೆ ನಿಮ್ ಮನೇಲಿ ಊಟಕ್ಕೂ ಕೂಡ ತುಂಬಾ ಕಷ್ಟ ಅಂತೆ. ಹೀಗೆ ಬೇಕು ಬೇಕು ಅಂತ ದುಃಖ ಪಡಿಸುವ ಹಾಗೆ ಮಾತಾಡಿದ್ಲು. ಶ್ರೀಲೇಖನಿಗೆ ಅರ್ಥ ಆದ್ರೂ ನಗ್ತಾ ಇದ್ಲು. ನಿಮ್ಮ ತಂದೆಗೆ ಒಂದಿನಕ್ಕೆ ಐನೂರು ರೂಪಾಯಿ ಕೂಡ ಸಂಪಾದನೆ ಮಾಡೋದು ಕಷ್ಟ ಅಂತೆ. ಅವರವರ ವ್ಯಾಪಾರ ಅವರವರಿಗಕ್ಕ. ಅದೇನು ಚೀಪಾಗಿ ಬೆಳ್ಳಿಯ ಹೊಲೆ? ನಮ್ಮ ತಂದೆಯ ಆದಾಯ ಒಂದಿನಕ್ಕೆ ಐನೂರು ರೂಪಾಯಿ ಕೂಡ ಬರದಿಲ್ಲಕ್ಕ. ಆದ್ರೂ ಕೂಡ ಅವರ ಅಂತಸ್ತಿಗೆ ಮೀರಿ ನನಗೆ ಬೆಳ್ಳಿಯ ಹೊಲೆಯನ್ನು ತೆಗೆದುಕೊಟ್ಟಿದ್ದಾರೆ ಅಂದ್ರೆ ಅವರಿಗೆ ನಾನಂದ್ರೆ ಎಷ್ಟು ಇಷ್ಟ. ಆ ವಸ್ತುಗಳು ನನಗೆ ಕೋಟಿ ಕೋಟಿಗೆ ಸಮಾನ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಮಾತು ಕೇಳಿ ದೊಡ್ಡ ಸೊಸೆಗೆ ಕೆನ್ನೆಗೆ ಬಾರಿಸಿದಂತಾಯಿತು. ಅಡುಗೆ ಮನೆಗೆ ಬಂದು ಚಿನ್ನದ ಒಲೆ ಪಕ್ಕದಲ್ಲಿರುವ ಬೆಳ್ಳಿಯ ಒಲೆಯನ್ನು ನೋಡಿದ್ಲು. ಈ ಬೆಳ್ಳಿ ಒಲೆ ನನ್ನ ಚಿನ್ನದ ಒಲೆ ಹತ್ರ ಇರಬಾರ್ದು ಹಾಗೆ ಅಂತ ಹೇಳಿ ಅದನ್ನ ಕೆಳಗೆ ತಳ್ಳಿ ಹಾಕಿದ್ಲು. ಶ್ರೀಲೇಖ ಆ ಬೆಳ್ಳಿಯ ಒಲೆಯನ್ನು ನೋಡಿದ್ಲು. ಆದ್ರೆ ಅದನ್ನು ನೋಡಿ ಏನೂ ಹೇಳಲಿಲ್ಲ. ಯಾವ ಹಬ್ಬ ಹರಿದಿನ ಬಂದಾಗ ಆ ಚಿನ್ನದ ಹೊಲೆಗೆ ಪೂಜೆಯನ್ನು ಮಾಡ್ತಾ ಇದ್ರು. ಬೆಳ್ಳಿಯ ಹೊಲೆಯ ಬಗ್ಗೆ ಅತ್ತೆ ಸೊಸೆ ಇಬ್ರು ಸೇರಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ರು. ಆದ್ರೆ ಶ್ರೀಲೇಖ ಅದನ್ನು ದೊಡ್ಡ ವಿಷಯವಾಗಿ ತಗೊಳ್ಳಿಲ್ಲ. ಒಂದು ದಿನ ಶ್ರೀಲೇಖ ಒಬ್ಬಳೇ ಕೂತಿರುವಾಗ ಬಾಲಕೃಷ್ಣ ಬಂದ. ಶ್ರೀಲೇಖ ಹೀಗೆ ಪ್ರೀತಿಯಿಂದ ಕರೆದ. ಏನ್ರಿ? ನಾನು ನಿನ್ನ ತುಂಬಾ ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡು ಈ ಮನೆ ಕರ್ಕೊಂಬಂದೆ. ಆದ್ರೆ ನನ್ನ ತಾಯಿ ಅತ್ತಿಗೆ ನಿನಗೆ ಕಷ್ಟ ಕೊಡ್ತಿದ್ದಾರೆ, ನನ್ನನ್ನು ಕ್ಷಮಿಸ್ತೀಯಾ? ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ ರೀ ಮಾತಾಡ್ತಿದ್ದೀರಾ? ಒಂದು ಮನೆ ಸೊಸೆಯಾಗಿ ಅತ್ತೆ ಮಾತನ್ನು ತಡ್ಕೊಳ್ಳೋದು ನನ್ನ ಕರ್ತವ್ಯ, ಅವರನ್ನು ನೋಡಿಕೊಳ್ಳುವುದು ಕೂಡ. ಇದಕ್ಕೆಲ್ಲ ನೀವು ಕಿವಿ ಕೊಡ್ಬೇಡಿ. ಹಾಗೆ ಹೇಳಿದಾಗ ಬಾಲಕೃಷ್ಣ ಸಂತೋಷ ಪಡುತ್ತಾ ಅವಳನ್ನು ಪ್ರೀತಿಯಿಂದ ತಬ್ಬಿಕೊಂಡ. ಹೀಗಿರುವಾಗ ಆ ಊರಲ್ಲಿ ತುಂಬಾ ಗಲಾಟೆಗಳು ಜಾಸ್ತಿಯಾಗಿ ಆ ದಿನ ಅಂಗಡಿಯೆಲ್ಲ ಕ್ಲೋಸ್ ಮಾಡಿ ಬ್ಯಾಂಕ್ ಅನ್ನು ಮುಚ್ಚಿದ್ರು. ಕಾಮಾಕ್ಷಿ ಕುಟುಂಬ ವ್ಯಾಪಾರವಿಲ್ಲದೆ ಮನೆಯಲ್ಲೇ ಇದ್ರು. ಹೀಗೆ ತುಂಬಾ ದಿನಗಳೇ ಇತ್ತು. ಹೀಗೆ ಅಂಗಡಿಗಳು ಕೂಡ ಮುಚ್ಚಿತ್ತು. ಒಂದು ದಿನ ಅವರ ಮನೆಗೆ ಕಳ್ಳ ಬಂದ. ಇರುವ ಹಣ ಚಿನ್ನದ ಒಲೆಯನ್ನೆಲ್ಲ ತಗೊಂಡೋದ್ರು. ಬೆಳಿಗ್ಗೆ ಎದ್ದು ನೋಡುವಾಗ ಕಾಮಾಕ್ಷಿ ಅಮ್ಮ ಜೊತೆ ಸೇರಿ ಎಲ್ಲರೂ ಆಶ್ಚರ್ಯಪಟ್ರು. ಅಯ್ಯೋ ದೇವ್ರೇ, ನನ್ನ ಚಿನ್ನದ ಒಲೆನ ಕಳ್ಳ ಎತ್ಕೊಂಡೋಗ್ಬಿಟ್ಟಲ್ಲಪ್ಪ, ಅವನು ಹಾಳಾಗೋಗ, ಅವನಿಗೆ ಆಕ್ಸಿಡೆಂಟ್ ಆಗ್ಲಿಕ್ಕೆ. ಹೀಗೆ ಆಲೋಚನೆ ಮಾಡಿ ಮಾಡಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ರು. ಹೀಗೆ ಎಲ್ಲರೂ ಎದುರಿ ಹೋಗಿ ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಪ್ರಾಣಕ್ಕೆ ಯಾವ ತೊಂದರೆನೂ ಇಲ್ಲ, ಸ್ವಲ್ಪ ಹಣ ಖರ್ಚಾಗುತ್ತೆ ಅಂತ ಹೇಳಿದ್ರು. ಮನೆಯಲ್ಲಿರುವ ಹಣ ಚಿನ್ನವನ್ನೆಲ್ಲ ಕಳ್ಳ ಎತ್ಕೊಂಡೋದ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಏನ್ ಮಾಡ್ಬೇಕು ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ದೊಡ್ಡ ಸೊಸೆಯ ತಂದೆ ಸಹಾಯ ಮಾಡ್ಲಿಕ್ಕೆ ಅಂತ ಅವರ ಮನೆಗೆ ಬಂದ್ರು. ಶ್ರೀಲೇಖ ಮೌನದಿಂದ ಮನೆಗೆ ಬಂದ್ಲು. ಆ ಬೆಳ್ಳಿಯ ಒಲೆಯನ್ನು ತೆಗೆದುಕೊಂಡು ಹೋಗಿ ಚಿನ್ನದ ವ್ಯಾಪಾರಿ ಬಳಿ ಮಾರಿ ಹಣವನ್ನು ತಗೊಂಬಂದ್ಲು. ಆ ಹಣವನ್ನು ಹಾಸ್ಪಿಟ್ಲಲ್ಲಿ ಕಟ್ಟಿ ಅತ್ತೆಗೆ ಚಿಕಿತ್ಸೆ ಮಾಡಿ ಮನೆಗೆ ಕರ್ಕೊಂಬಂದ್ರು. ಕಾಮಾಕ್ಷಿಗೆ ಪ್ರಜ್ಞೆ ಬಂದ ನಂತರ ಈ ವಿಷಯ ಗೊತ್ತಾಯ್ತು. ಆರೋಗ್ಯ ಸರಿಯಾದ್ಮೇಲೆ ಹಣವನ್ನು ತೆಗೆದುಕೊಂಡು ಹೋಗಿ ಚಿನ್ನದ ವ್ಯಾಪಾರಿಗೆ ಕೊಟ್ಟು ಆ ಬೆಳ್ಳಿಯ ಒಲೆಯನ್ನು ಬಿಡಿಸ್ಕೊಂಬಂದ್ಲು. ಈ ಬೆಳ್ಳಿಯ ಹೊಲೆಯನ್ನು ನನ್ನ ಚಿಕ್ಕ ಸೊಸೆ ತಂದ್ಲು, ನನ್ನ ಪ್ರಾಣವನ್ನು ಕಾಪಾಡಿದ ಅಕ್ಷಯ ಪಾತ್ರೆ ಇದು. ಹೀಗೆ ಕಾಮಾಕ್ಷಮ್ಮ ತಮ್ಮ ಸಣ್ಣ ಸೊಸೆಯ ಬಗ್ಗೆ ಅವಳು ತಂದಿರುವ ಬೆಳ್ಳಿಯ ಒಲೆ ಬಗ್ಗೆ ಹೊಗಳ್ತಾ ಇದ್ರು. ಆ ಮಾತಿನಿಂದ ಶ್ರೀಲೇಖ ತುಂಬಾ ಸಂತೋಷಪಟ್ಲು. ಸಿಂಹಾದ್ರಿಪುರ ಎನ್ನುವ ಊರಿನಲ್ಲಿ ಜಾನಕಿ ಎನ್ನುವವರಿಗೆ ಚರಣ್, ವಿನಯ್ ಎನ್ನುವ ಇಬ್ಬರು ಮಕ್ಕಳಿದ್ರು. ಇಬ್ಬರು ತುಂಬಾ ಒಳ್ಳೆಯವರು. ಅವರ ತಾಯಿಯ ಮಾತನ್ನು ಮೀರದೆ ತಾಯಿ ಏನ್ ಹೇಳ್ತಿದ್ರು ಅದನ್ನೇ ಮಾಡ್ತಿದ್ರು. ಜಾನಕಿ ಒಂದೇ ಮನೆಯ ರೋಜಾ ಮತ್ತು ಸರೋಜಾ ಎನ್ನುವ ಹೆಣ್ಣು ಮಕ್ಕಳಿಗೆ ಚರಣ್ ಮತ್ತು ವಿನಯ್ಗೆ ಮದುವೆಯನ್ನು ಮಾಡಿಸಿದ್ರು. ಆದರೂ ಇಬ್ಬರು ಶ್ರೀಮಂತ ಮನೆಯ ಹುಡುಗಿರಾದ ಕಾರಣ ಜಾನಕಿಯಮ್ಮ ಮನ್ಸಲ್ಲಿ ಯಾವಾಗ್ಲೂ ಭಯ ತುಂಬಿತ್ತು, ಎಲ್ಲಿ ಗಂಡು ಮಕ್ಕಳು ತನ್ನನ್ನು ಬಿಟ್ಟು ಹೆಂಡತಿಯ ಹಿಂದೆ ಹೋಗ್ಬಿಡ್ತಾರೆ ಅಂತ. ಮದುವೆಯಾದ ಎರಡು ತಿಂಗಳಲ್ಲೇ ಸಂಕ್ರಾಂತಿ ಹಬ್ಬ ಬಂತು. ಎಂದಿನ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಊರಿನಲ್ಲಿ ಗಾಳಿಪಟ ಪೈಪೋಟಿ, ರಂಗೋಲಿ ಪೈಪೋಟಿ ಜರುಗುತ್ತೆ. ಆದ್ರೆ ಈ ವರ್ಷ ನಮ್ಮ ಊರಲ್ಲಿ ಹೆಣ್ಮಕ್ಳಿಗೆ ಅಂತ ಗಾಳಿಪಟ ಪೈಪೋಟಿನ ಪ್ರತ್ಯೇಕವಾಗಿ ಹಮ್ಮಿಕೊಂಡಿದ್ದಾರೆ. ಇನ್ನು ತುಂಬಾ ಪೈಪೋಟಿ ಇರುತ್ತೆ. ಸರೋಜಾ, ರೋಜಾ, ನೀವಿಬ್ಬರು ಪೈಪೋಟಿಯಲ್ಲಿ ಇರ್ತೀರಾ? ಏನತ್ತೆ ಗಾಳಿಪಟ ರಂಗೋಲಿ ಅಂತ ಹಳ್ಳಿ ಹುಡುಗಿರ ಹಾಗೆ? ಏನಾದ್ರೂ ಫ್ಯಾಷನ್ ಶೋ ಇದ್ರೆ ಹೇಳಿ, ನಾವು ಶ್ರೀಮಂತ ಮನೆಯವರು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ನಮಗೇನೆ ಅವಾಗ ಫಸ್ಟ್ ಪ್ರೈಸ್ ಬರುತ್ತೆ. ನನ್ನ ತಂಗಿ ಬ್ಯೂಟಿಷಿಯನ್ ಕೋರ್ಸ್ ಕೂಡ ಮಾಡಿದಾಳೆ. ಹೌದತ್ತೆ, ಅಕ್ಕ ಹೇಳೋದ್ ಕೂಡ ನಿಜಾನೇ. ನಾನು ನಾನು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದೀನಿ. ಹಾಗೆ ಪೈಪೋಟಿ ಇದ್ರೆ ನಾವೇ ಗೆಲ್ಲೋದು. ಸರಿಯಾಗಿದೆ ಅಮ್ಮ, ನೀವು ಕಲ್ತಿದ್ದೀರಾ ಅಂತ ನಿಮಗೋಸ್ಕರ ಫ್ಯಾಷನ್ ಶೋ ಕಾಂಪಿಟೇಷನ್ನ ಇಡ್ತಾರಾ? ಪ್ರತಿಯೊಂದು ಮನೆಯಿಂದನೂ ಹೆಣ್ಮಕ್ಳು ಈ ಪೈಪೋಟಿಗೆ ಹೋಗ್ತಾರೆ. ನೀವು ಕೂಡ ಈ ಸಲ ಖಂಡಿತ ಹೋಗ್ಬೇಕು. ಜಾನಕಿ ಹೀಗೆ ಹೇಳಕ್ಕೆ ಬಂದಿದ್ನಲ್ಲ ಹೇಳಿ ಮುಗಿಸಿ ಆನಂತರ ಅವರ ರೂಮಿಗೆ ಹೋದ್ರು. ರೋಜಾ ಅವಳ ರೂಮಿಗೆ ಬಂದು ಆಲೋಚನೆ ಮಾಡಿದ್ಲು, ನಾನು ಈ ಮನೆಯ ದೊಡ್ಡ ಸೊಸೆ, ಹಾಗಾದ್ರೆ ನಾನೇ ಈ ಕಾಂಪಿಟೇಷನ್ ಅಲ್ಲಿ ವಿನ್ ಮಾಡ್ಬೇಕು. ಸರೋಜನಕ್ಕಿಂತ ನಾನು ಚೆನ್ನಾಗಿ ರಂಗೋಲಿ ಹಾಕ್ಬೇಕು. ಅರ್ಜೆಂಟಾಗಿ ಗೂಗಲಲ್ಲಿ ಸರ್ಚ್ ಮಾಡ್ಬೇಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಂಗೋಲಿ ಏನು ಅಂತ. ರೋಜಾ ಕೂಡ ಅವಳ ರೂಮಿಗೆ ಹೋಗಿ ಆಲೋಚನೆ ಮಾಡ್ತಾ ಇದ್ಲು. ನನಗೆ ಈ ಊರಲ್ಲಿ ನನ್ನ ಅಕ್ಕನ ಬಿಟ್ರೆ ಯಾರೂ ಕೂಡ ಪೈಪೋಟಿ ಇಲ್ಲ. ಹೌದಲ್ವಾ, ನಾನು ಮರ್ತೋದೆ. ನನಗೆ ಮೇಕಪ್ ಮಾಡಕ್ಕೆ ಗೊತ್ತು ಅಂದ್ಮೇಲೆ ನಾನೇ ಹೊಸದಾಗಿ ಕ್ರಿಯೇಟ್ ಮಾಡುವ ಕ್ರಿಯೇಟಿವಿಟಿ ಕೂಡ ನನ್ನಲ್ಲಿ ಇರುತ್ತೆ ಅಲ್ವಾ? ಸೊ ಅಕ್ಕನ್ಗಿಂತ ನಾನೇ ಬೆಟರ್ ಆಗಿ ಏನಾದ್ರೂ ಮಾಡ್ತೀನಿ. ಈ ಸಲ ಅಕ್ಕನ್ಗಿಂತ ರಂಗೋಲಿಯಲ್ಲಿ ನಾನೇ ವಿನ್ ಆಗ್ತೀನಿ. ಅದೇ ಸಮಯಕ್ಕೆ ಸರೋಜಾ ಗಂಡ ವಿನಯ್ ಅಲ್ಲಿಗೆ ಬಂದ. ಏನ್ ಸರೋಜಾ, ಅಷ್ಟೊಂದು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀಯಾ? ಏನ್ ವಿಷಯ? ಅತ್ತೆ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ಬೇಕು ಅಂತ ಹೇಳಿದ್ರು. ಈ ಕಾಂಪಿಟೇಷನ್ ಅಲ್ಲಿ ನಾನೇ ವಿನ್ ಆಗ್ಬೇಕು. ನನ್ನ ಅಕ್ಕನಿಗೆ ಕ್ರಿಯೇಟಿವಿಟಿಯಲ್ಲಿ ಸ್ವಲ್ಪ ಜ್ಞಾನ ಕಡಿಮೆ, ಅದು ಮಾತ್ರ ಅಲ್ಲದೆ ಅವಳಿಗೆ ಅಷ್ಟೊಂದು ಟ್ಯಾಲೆಂಟ್ ಇಲ್ಲ. ಅದಕ್ಕೆ ನಾನೇ ಗೆಲ್ತೀನಿ ಅಂತ ಆಲೋಚನೆ ಮಾಡ್ತಿದ್ದೀನಿ. ಆ ರೀತಿ ಯಾವಾಗ್ಲೂ ಆಲೋಚನೆ ಮಾಡ್ಬೇಡ ಸರೋಜಾ. ನೀನ್ ಗೆದ್ರೇನು, ಅತ್ತಿಗೆ ಗೆದ್ರೇನು, ಹೆಸ್ರು ಬರೋದು ನಮ್ಮ ಮನೆಗೆ ತಾನೇ. ಯಾವಾಗ ನೋಡಿದ್ರು ನೀವು ಹೀಗೇನೆ ಆಲೋಚನೆ ಮಾಡೋದು. ಹಾಗೆ ಅಂತ ಹೇಳಿ ಎದ್ದು ಹೊರಗಡೆ ಹೋದ್ಲು. ಚರಣ್, ವಿನಯ್, ಒಂದ್ಸಲ ಬೇಗ ಇಲ್ಲಿಗೆ ಬನ್ನಿಪಾ. ಏನಮ್ಮ, ಯಾಕೆ ಇಷ್ಟೊಂದು ಅರ್ಜೆಂಟಲ್ಲಿ ಕರಿತಾ ಇದ್ದೀರಾ?
ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ವಾ? ನನಗೆ, ಸೊಸೆಂದಿರಿಗೆ, ನಿಮಗೆ, ಹಾಗೇನೆ ನಮ್ಮ ಮನೇಲಿ ಕೆಲಸ ಮಾಡುವ ರಂಗಮ್ಮನಿಗೂ ಕೂಡ ಹೊಸ ಬಟ್ಟೆ ತಗೊಂಬನ್ನಿ. ಇವಾಗ ಯಾಕಮ್ಮ ಬಟ್ಟೆ? ಮೊನ್ನೆ ಮೊನ್ನೆ ಅಷ್ಟೇ ಮದುವೆ ಆಯಿತು, ಇನ್ನೂ ತುಂಬಾ ಬಟ್ಟೆಗಳು ಹಾಕ್ಲೇ ಇಲ್ಲ. ತಪ್ಪು ಕಂಡ್ರು ಹಾಗೆಲ್ಲ ಆಲೋಚನೆ ಮಾಡ್ಬೇಡಿ. ಸೊಸೆಂದಿರು ಬಂದ ನಂತರ ಬರುವಂತಹ ಮೊದಲನೇ ಹಬ್ಬ, ಸೊಸೆಂದಿರು ಬೇಜಾರ್ ಮಾಡ್ಬಾರ್ದು, ಚೆನ್ನಾಗಿ ಬಟ್ಟೆ ತಗೊಂಬನ್ನಿ. ಸರಿ ಅಮ್ಮ. ಹಾಗೆ ಹೇಳಿ ಚರಣ್ ಮತ್ತು ವಿನಯ್ ಬಟ್ಟೆ ತಗೊಳ್ಳಿಕ್ಕೆ ಮಾರ್ಕೆಟಿಗೆ ಹೋದ್ರು. ಅಮ್ಮ, ಸರೋಜಾ, ರೋಜಾ, ಇಲ್ಲಿ ಬನ್ನಿ. ನಾನು ನಾಳೆ ಹಬ್ಬಕ್ಕೆ ಬೇಕಾಗಿರೋ ವಸ್ತುಗಳನ್ನ ತಗೊಂಬರಕ್ಕೆ ಹೋಗ್ತಿದ್ದೀನಿ. ಧನುರ್ಮಾಸ ಆದ ಕಾರಣ ಹೊರಗಡೆ ನೀರಾಕಿ ರಂಗೋಲಿ ಹಾಕಿ. ಇವಾಗ ಯಾಕತ್ತೆ ಇದೆಲ್ಲ? ನೀವು ಪ್ರತಿದಿನ ನೋಡೋದಿಲ್ವಾ, ನಾನು ಹೊರಗಡೆ ಅಂಗಳಕ್ಕೆ ನೀರಾಕಿ ರಂಗೋಲಿ ಹಾಕಿ ಅದ್ರ ಮೇಲೆ ಹೂನ ಇಡೋದ್ನ? ಧನುರ್ಮಾಸದಲ್ಲಿ ಈ ರೀತಿ ಮಾಡುವುದು ವಾಡಿಕೆಯಾಗಿದೆ, ಅದ್ರಿಂದ ನೀವು ಕೂಡ ರಂಗೋಲಿ ಹಾಕಿ. ರೋಜಾ ಮಾಡ್ತಾಳೆ ಅಂತ ಸರೋಜಾ, ಸರೋಜಾ ಮಾಡ್ತಾಳೆ ಅಂತ ರೋಜಾ ಮನೆಯಲ್ಲಿ ಯಾರೂ ಕೆಲ್ಸ ಮಾಡ್ಲಿಲ್ಲ. ಜಾನಕಿ ಅಮ್ಮ ಕೆಲ್ಸ ಮುಗಿಸ್ಕೊಂಡು ಮನೆಗೆ ಬಂದ್ರು. ಆದರೆ ಸೊಸೆಂದಿರು ಹಾಗಾಗಿ ಕೆಲ್ಸನ ಬಿಟ್ಬಿಟ್ಟು ಅವ್ರವ್ರು ಹಾಗೇನೆ ಕೂತಿದ್ರು. ಏನಮ್ಮ, ನಿಮ್ಮಿಬ್ರಿಗೂ ಕೆಲ್ಸ ಹೇಳಿದ್ದೆ ಅಲ್ವಾ, ಯಾಕೆ ಮಾಡಿಲ್ಲ? ನಾನು ಸರೋಜಾ ಅಂಗಳಕ್ಕೆ ನೀರಾಕಿ ಗುಡ್ಸಿದ್ರೆ ರಂಗೋಲಿ ಹಾಕೋಣ ಅಂತ ಇದ್ದೆ, ಅವಳು ಮಾಡಿಲ್ಲ, ಅದಕ್ಕೋಸ್ಕರ ನಾನು ಮಾಡ್ಲಿಲ್ಲ. ಅತ್ತೆ, ನಿಮ್ಮ ನಂತರ ಮನೆ ಜವಾಬ್ದಾರಿ ಹೋಗೋದು ಅಕ್ಕನಿಗೆ ತಾನೆ, ಅವಳು ಮಾಡ್ತಾಳೆ ಅಂತ ನಾನ್ ನೋಡ್ದೆ, ಅವಳು ಮಾಡ್ಲಿಲ್ಲ ಅಂದ್ಮೇಲೆ ನಾನ್ ಯಾಕೆ ಮಾಡ್ಬೇಕು ಅಂತ ಮಾಡ್ಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಚರಣ್ ಮತ್ತು ವಿನಯ್ ಬಂದ್ರು. ಅಮ್ಮ, ಎಲ್ಲರಿಗೂ ಬಟ್ಟೆನ ತಗೊಂಬಂದಿದೀವಿ, ಬಟ್ಟೆ ನೋಡಿ ಹೇಗಿದೆ ಅಂತ. ಓಹೋ, ಬಟ್ಟೆನೆಲ್ಲ ತಗೊಂಬಂದ್ಬಿಟ್ರಾ? ಆ ಸೀರೆಗಳೆಲ್ಲ ತುಂಬಾ ಚೆನ್ನಾಗಿದೆ ಕಣ್ರು, ನನ್ ಸೀರೆ ತುಂಬಾನೇ ಚೆನ್ನಾಗಿದೆ. ಪರವಾಗಿಲ್ಲ ಕಣ್ರು, ಹಬ್ಬದ ಶಾಪಿಂಗ್ ಮಾಡ್ಲಿಕ್ಕೆ ಕೂಡ ಕಲ್ತ್ಬಿಟ್ಟಿದೀರಾ. ರೋಜಾ ಮತ್ತು ಸರೋಜಾ ಬಂದು ಅವರ ಸೀರೆಯನ್ನು ನೋಡಿದ್ರು. ಅಯ್ಯೋ, ಏನಿದು ಈ ರೀತಿ ಸೀರೆನ ತಂದಿದ್ದೀರಾ? ಶಾಪಿಂಗ್ಗೆ ಹೋಗಿದ್ರಲ್ವಾ, ಮಾಡ್ರನ್ ಡ್ರೆಸ್ನ ತಗೋಬರತ್ತಾನೆ? ಹಬ್ಬದ ದಿನದಂದು ನಾನು ಈ ರೀತಿ ಸ್ಯಾರಿ ಉಟ್ಕೊಂಡ್ ನಿಲ್ಲದ, ಛೇ ಛೇ, ನನ್ನಿಂದ ಆಗಲ್ಲ. ಅದ್ರಲ್ಲೂ ತಗೊಂಬಂದಿರೋ ಸೀರೆ ಹೇಗಿದೆ ನೋಡಿ, ಸ್ವಲ್ಪ ರಿಚ್ ಆದ ಸೀರೆನ ತಗೊಂಬರೋದಲ್ವಾ? ನನ್ ಮದ್ವೆ ಸೀರೆನ ನೋಡಿದ್ರ ಎಷ್ಟ್ ರಿಚ್ ಆಗಿದೆ ಅಂತ. ಅದಲ್ಲ ರೋಜಾ, ಮೊನ್ನೆ ಮೊನ್ನೆ ತಾನೇ ಮದ್ವೆಗೆ ಬಟ್ಟೆ ತಗೊಂಡಿದ್ದು, ಆ ಸೀರೆ ಎಲ್ಲ ತುಂಬಾ ಕಾಸ್ಟ್ಲಿಯಾಗಿ ವೆಯ್ಟ್ ಆಗಿರುತ್ತೆ ಅಲ್ವಾ? ಇದು ಸಿಂಪಲ್ ಆಗಿದ್ರು ಒಂದು ಸಲ ಡಿಸೈನ್ ಕ್ವಾಲಿಟಿನ ನೋಡು ಎಷ್ಟ್ ಚೆನ್ನಾಗಿದೆ ಅಂತ. ಡಿಸೈನ್ ಕ್ವಾಲಿಟಿ ಬಗ್ಗೆ ನನ್ ಜೊತೆ ಹೇಳ್ತೀರಾ? ನಾನು ಫ್ಯಾಷನ್ ಡಿಸೈನಿಂಗ್ ಮಾಡ್ದವಳು. ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ. ಅರ್ಜೆಂಟಾಗಿ ನಮ್ನನ್ನು ಶಾಪಿಂಗ್ಗೆ ಕರ್ಕೊಂಡೋಗಿ ನಾವು ಕೂಡ ಬರ್ತೀವಿ. ಈ ಸೀರೆನೆಲ್ಲ ವಾಪಸ್ ಕೊಟ್ಬಿಟ್ಟು ಮಾಡ್ರನ್ ಡ್ರೆಸ್ನ ತಗೊಂಬರೋಣ. ಹಾಗೆ ಹೋಗಿ ಸೀರೆನ ಕೊಟ್ಟು ಬದ್ಲಾಯಿಸ್ಕೊಂಡ್ರು. ಅವರು ತಗೊಂಡ ಮಾಡ್ರನ್ ಡ್ರೆಸ್ನ ತಗೊಂಡು ಮನೆಗೆ ಬಂದ್ರು. ಜಾನಕಿ ಕೂಡ ಅವರಿಗೆ ಇಷ್ಟವಾಗಿದ್ದನ್ನು ತೆಗೆದುಕೊಡಕ್ಕೇಳಿದ್ಲು. ಯಾಕೆ ಅಂದ್ರೆ ಅದು ಅವರಿಗೆ ಮೊದಲನೇ ಹಬ್ಬ ಅಂತ. ಅಷ್ಟರಲ್ಲಿ ರಂಗೋಲಿ ಸ್ಪರ್ಧೆ ಬಂದ ಕಾರಣ ನಾನು ನನ್ನ ಫ್ಯಾಷನಿಗೆ ತಕ್ಕಂತೆ ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿರುವ ರಂಗೋಲಿ ಹಾಕ್ತೀನಿ. ಇವತ್ ನೋಡು ನಾನು ಎಷ್ಟ್ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಹೋಗ್ತೀನಿ ಅಂತ. ಅಲ್ಲಿ ಸ್ಪರ್ಧೆಗೆ ಬಂದವರೆಲ್ಲ ನನ್ನನ್ನೇ ನೋಡ್ಬೇಕು, ಎಷ್ಟು ಸುಂದರವಾಗಿದ್ದೀನಿ ಅಂತ. ಹಾಗೆ ಹೇಳಿ ಇಬ್ಬರು ಡ್ರೆಸ್ ಹಾಕೊಂಡು ಹೊರಗಡೆ ಬಂದ್ರು.
ಈ ರೀತಿ ಬಟ್ಟೆ ಹಾಕೊಂಡು ನೀವು ರಂಗೋಲಿಗೆ ಹೋದ್ರೆ ಎಲ್ಲರ ಮುಂದೆ ನೀವೇ ಕಷ್ಟಪಡೋದು. ಅಲ್ಲಿಗೆ ಬರೋರೆಲ್ಲ ಸೀರೆ ದಾವಣಿ ಅಂತ ಉಟ್ಕೊಂಡ್ ಬರ್ತಾರೆ. ಯಾಕೆ ಅಂದ್ರೆ ರಂಗೋಲಿ ಹಾಕುವಾಗ ಅವರಿಗೆ ಸರಿಯಾಗಿರುತ್ತೆ ಅಂತ. ಹೀಗೆ ಜಾನಕಿ ಹೇಳಿದ್ರು. ರೋಜಾ ಸರೋಜಾ ಅತ್ತೆಯ ಮಾತನ್ನು ಕೇಳದೆ ರಂಗೋಲಿ ಕಾಂಪಿಟೇಷನ್ ಹತ್ರ ಹೋದ್ರು. ಎಲ್ಲರೂ ಟ್ರೆಡಿಷನಲ್ ಡ್ರೆಸ್ಸಲ್ಲೇ ಬಂದಿದ್ರು. ನೋಡಿದೀಯಾ, ಹಬ್ಬದ ಸಮಯ ಆದ ಕಾರಣ ಎಲ್ಲರೂ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು ಕಾಂಪಿಟೇಷನ್ಗೆ ಬಂದಿದ್ದಾರೆ. ಅದಕ್ಕೇನೆ ನಾನು ನಿನಗೆ ಚೆನ್ನಾಗಿರುತ್ತೆ ಅಂತ ಒಂದ್ ಸೀರೆನ ತಗೊಂಬಂದೆ. ಆದ್ರೆ ನೀನು ಅದನ್ನ ಸೈಡ್ಗೆ ಬಿಸಾಕಿ ಮಾಡರ್ನ್ ಡ್ರೆಸ್ ಹಾಕೊಂಡ್ಬಂದಿದೀಯಾ. ಸುಮ್ಮನಿರ್ರಿ, ನಾವೇನು ಹಳ್ಳಿಯ ಹುಡುಗೀರಾ ಇಲ್ಲಿರುವ ಗಂಗೆ ಕಾವೇರಿ ರೀತಿ ರೆಡಿಯಾಗಕ್ಕೆ? ಚರಣ್ ಏನು ಮಾತನಾಡದೆ ಸೈಲೆಂಟ್ ಆಗಿ ನಿಂತೋದ. ನಿನಗೆ ಇಷ್ಟವಾದ ಕಲರಲ್ಲಿ ನಾನು ಸೀರೆ ತಗೊಂಬಂದೆ. ಸೀರೆ ಉಟ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಿನ್ನ ಕಲರ್ಗೂ ಚೆನ್ನಾಗಿರ್ತಿತ್ತು. ನಾನು ಎಷ್ಟು ಕಾಸ್ಟ್ಲಿ ಆದ ಮೇಕಪ್ ಹಾಕೊಂಡ್ ಬಂದೆ ಗೊತ್ತಾ? ಅಷ್ಟೊಂದ್ ಕಾಸ್ಟ್ಲಿ ಮೇಕಪ್ಪಿಗೆ ಸೀರೆ ಉಟ್ಕೊಳಕ್ಕಾಗುತ್ತಾ? ನನಗೆ ಈ ರೀತಿ ಮಾಡರ್ನ್ ಡ್ರೆಸ್ಸೇ ಚೆನ್ನಾಗಿರೋದು, ಸೀರೆ ಅಲ್ಲ. ರಂಗೋಲಿ ಹಾಕ್ಲಿಕ್ಕೆ ನೋಡ್ತಾ ಇದ್ರು. ಆದ್ರೆ ಆ ಫ್ಯಾಷನ್ ಡ್ರೆಸ್ಸಲ್ಲಿ ಅವರಿಗೆ ಕೂತು ರಂಗೋಲಿ ಹಾಕ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅಲ್ಲಿರುವವರೆಲ್ಲ ಅವರನ್ನು ನೋಡಿ ನಗ್ತಾ ಇದ್ದಾಗ ರೋಜಾ ಸರೋಜನಿಗೆ ಕೋಪ ಬಂದು ಮನೆಗೆ ಬಂದ್ಬಿಟ್ರು. ನಾನು ಹೇಳ್ದೆ ಅಲ್ವಮ್ಮ, ನೀವು ಈ ಡ್ರೆಸ್ಸಲ್ಲಿ ರಂಗೋಲಿ ಹಾಕ್ಲಿಕ್ಕೆ ತುಂಬಾ ಕಷ್ಟಪಡ್ತೀರಾ ಅಂತ. ನನ್ ಮಾತು ಕೇಳ್ದೆ ತಾನೇ ಹೋಗಿದ್ದು. ಸರಿಯಾದ ಅದೇ ಸಮಯಕ್ಕೆ ರೋಜಾ ಸರೋಜಾ ತಂದೆಯವರು ತಮ್ಮ ತಮ್ಮ ಅಳಿಯಂದರ್ನ ಹಬ್ಬಕ್ಕೆ ಕರೆಯೋಣ ಅಂತ ಬಂದಿದ್ರು. ಅಮ್ಮ ಚೆನ್ನಾಗಿದ್ದೀರಾ? ಏನಮ್ಮ ಮುಖ ಎಲ್ಲ ಬಾಡಿ ಹೋಗಿದೆ, ಏನಮ್ಮ ನಡೀತು, ಏನಾಯ್ತು? ನಾವು ರಂಗೋಲಿ ಹಾಕ್ಲಿಕ್ಕೆ ಕಾಂಪಿಟೇಷನ್ಗೆ ಹೋಗಿದ್ದು. ಈ ಬಟ್ಟೆ ಹಾಕೊಂಡು ನಮ್ಗೆ ರಂಗೋಲಿ ಹಾಕಕ್ಕೆ ತುಂಬಾ ಕಷ್ಟ ಆಯ್ತು. ಅದ್ರಿಂದ ಅಲ್ಲಿ ಕೂತವ್ರೆಲ್ಲ ನಮ್ನ ನೋಡಿ ನಗ್ತಾ ಇದ್ರು. ನಾವು ಮನೆಗ್ ಬಂದ್ಬಿಟ್ಟು. ನೀವು ಪಟ್ಟಣದಲ್ಲಿ ಓದ್ತಾ ಇರುವಾಗ ಎಷ್ಟೋ ಸಲ ನಾನು ಹಬ್ಬಕ್ಕೆ ನಿಮ್ನ ಮನೆಗೆ ಬನ್ನಿ ಅಂತ ಕರೆದಿದ್ದೆ. ಆದ್ರೆ ನೀವು ಬರದೆ ಅಲ್ಲೇ ಇದ್ದೋಗ್ಬಿಟ್ರಿ. ನಮ್ಮ ಸಂಪ್ರದಾಯ ಪದ್ಧತಿ ಏನು ಗೊತ್ತಿಲ್ದೇನೆ ಬೆಳೆದ್ಬಿಟ್ರಿ. ಹಾಲಿಡೇಸ್ ಬಿಟ್ಟಾಗ ಮನೆಗೆ ಬಂದಾಗ ನಾನು ಹೇಳ್ಬೇಕು ಅಂತ ಬಂದಾಗ ಕೂಡ ನನ್ ಮೇಲೇನೆ ಕೋಪ ಪಟ್ಕೊಂಡು ಮತ್ತೆ ಹಾಸ್ಟೆಲಿಗೇನೆ ಹೋಗ್ಬಿಡ್ತಿದ್ರಿ. ಇದನ್ನೇ ನಾನು ನಿಮ್ಗೆ ಹೇಳ್ಬೇಕು ಅಂತಿದ್ದಿದ್ದು. ಎಲ್ಲ ಹಬ್ಬಕ್ಕಿಂತ ಸಂಕ್ರಾಂತಿ ಹಬ್ಬನ ತುಂಬಾ ಚೆನ್ನಾಗ್ ಮಾಡ್ತಾರೆ. ಹಾಗೆ ಹೇಳಿದಾಗ ರೋಜಾ ಸರೋಜನಿಗೆ ಸಂಕ್ರಾಂತಿ ಹಬ್ಬದ ಸ್ವಲ್ಪ ವಿಷಯಗಳು ಗೊತ್ತಾಯ್ತು. ರೋಜಾ ಸರೋಜಾ ಬೇಡ ಅಂತ ಇಟ್ಟು ಬಂದ ಸೀರೆಯನ್ನು ಅವರ ಗಂಡಂದಿರು ತಂದಿದ್ರು. ರೋಜಾ ಸರೋಜಾ ಆ ಸೀರೆಯನ್ನು ಉಟ್ಕೊಂಡು ರಂಗೋಲಿ ಕಾಂಪಿಟೇಷನ್ಗೆ ಹೊರಟ್ರು. ಅಲ್ಲಿ ಹರಿದಾಸ್ ಬಂದ್ರು. ಅಮ್ಮ ರೋಜಾ, ಹರಿದಾಸ್ ಬಂದಿದ್ದಾರೆ, ನೀವು ಹೋಗಿ ಅವರಿಗೆ ಅಕ್ಕಿ ಬಟ್ಟೆನ ಕೊಡಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ ಮಕ್ಳೇ. ಹೀಗೆ ಅವರಿಬ್ಬರು ಅಕ್ಕಿ ಮತ್ತು ಬಟ್ಟೆಯನ್ನು ಕೊಟ್ಟ ನಂತರ ಹರಿದಾಸ್ ಅವರು ಅವರ ಹಾಡಿನಲ್ಲಿ ಸಂಕ್ರಾಂತಿ ಹಬ್ಬದ ಮಹಿಮೆಯನ್ನು ಹೇಳಿದ್ರು. ಆ ಮಹಿಮೆಯನ್ನು ತಿಳಿದುಕೊಂಡ ರೋಜಾ ಮತ್ತು ಸರೋಜಾ ಮತ್ತೆ ಸಂಕ್ರಾಂತಿ ಹಬ್ಬದ ರಂಗೋಲಿ ಕಾಂಪಿಟೇಷನ್ಗೆ ಹೋಗಿ ರಂಗೋಲಿ ಹಾಕಿದ್ರು. ಇವರು ಮೊದಲೇ ಯಾವ ರೀತಿ ರಂಗೋಲಿ ಹಾಕ್ಬೇಕು ಅಂತ ಪ್ರಿಪೇರ್ ಆಗಿದ್ರು. ಅದ್ರಿಂದ ರೋಜಾ ಹಾಕಿದ ರಂಗೋಲಿಗೆ ಫಸ್ಟ್ ಪ್ರೈಸ್ ಬಂತು. ಹಾಗೆ ಸರೋಜಾ ರಂಗೋಲಿಗೆ ಸೆಕೆಂಡ್ ಪ್ರೈಸ್ ಬಂತು. ಎಲ್ಲರೂ ಸೇರಿ ಸಂಕ್ರಾಂತಿ ಹಬ್ಬವನ್ನು ಸಂತೋಷದಿಂದ ಮಾಡಿದ್ರು.